हरीश पूजा गन्य शासक रा गन्या शासक रागे सोमर मारे ಪ್ರಮುಖ ಜೋತಕ ಭಾಷಣ ಮಾಡಿ ಧರ್ಮ ಧರ್ಮಗಳು ಎತ್ತಿಕ್ಕಟ್ಟಿ ಧರ್ಮ ಧರ್ಮಗಳೇ ಎತ್ತಿಕ್ಕಟ್ಟಿ ಹಿಂಸಾಚಾರಕ್ಕೆ ಕರೆಯನ್ನು ಕೊಡಲು ಹಿಂಸಾಚಾರಕ್ಕೆ ಕರೆಯನ್ನು ಕೊಡಲು ನಾಚಿಕೆ ಎಂಬುದು ಇಲ್ಲವೇ ನಿಮಗೆ ನಾಚಿಕೆ ಎಂಬುದು ಇಲ್ಲವೇ ನಿಮಗೆ ಕಾನೂನ ಅರಿವು ಇಲ್ಲವೇ ನಿಮಗೆ ಸೇಮ್ ಸೇಮ್ ಬಿಜೆಪಿ ಸೇಮ್ ಸೇಮ್ ಬಿಜೆಪಿ ಜನತಾ ಕಾನೂನಿಗೆ ವಿರುದ್ಧವಾಗಿ ಕಾನೂನಿಗೆ ವಿರುದ್ಧವಾಗಿ ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ಸಂವಿಧಾನ ಆಶೆಗೆ ವಿರುದ್ಧವಾಗಿ ಹೋಮು ಸೂಕ್ಷ್ಮ ಪ್ರದೇಶದಲ್ಲಿ ಹೋಮು ಸೂಕ್ಷ್ಮ ಪ್ರದೇಶದಲ್ಲಿ ದ್ವೇಷಭಾಷಣ ಮಾಡುವ ಮೂಲಕ ದ್ವೇಷಭಾಷಣ ಮಾಡುವ ಮೂಲಕ ಹಿಂಸಾಚಾರಕ್ಕೆ ಕರೆಯನ್ನು ಕೊಡುವ ಹಿಂಸಾಚಾರಕ್ಕೆ ಕರೆಯನ್ನು ಕೊಡುವ ಉತ್ತರ ಶಾಸಕ ಭರತ್ ಶೆಟ್ಟಿ ಬೆತ್ತಗಲಿ ಶಾಸಕ ಪೂಂಜಾ

ಜಿಂದಾಬಾದ್ ರಾಜ್ಯದ ವಿಧಾನಸಭೆಯಲ್ಲಿ ಕೂತು ರಾಜ್ಯದ ವಿಧಾನಸಭೆಯಲ್ಲಿ ಕೂತು ನೈಟ್ ಲೈಫ್ ಕುರಿತು ಗಂಬಲ ನೀಡಿ ನೈಟ್ ಲೈಫ್ ಕುರಿತು ಗಂಬಲ ನೀಡಿ ಹಗಲು ಬೋಮು ಬಳಿದು ಹಗಲು ಬೋಮು ಬಳಿದು ಜಿಲ್ಲೆಯ ಪ್ರಗತಿಗೆ ಮಾರಕವಾಗುವ ಜಿಲ್ಲೆಯ ಪ್ರಗತಿಗೆ ಮಾರಕವಾಗುವ ಬಿಜೆಪಿ ಪಕ್ಷದ ಶಾಸಕ ವರ್ಗಕ್ಕೆ ಧಿಕ್ಕಾರ ಧಿಕ್ಕಿಕ್ಕಾರ ಧಿಕ್ಕ ಗಮನಿಸಿ ಸ್ಪೀಕರ್ ಕಾದರ್ರವರೇ ಗಮನಿಸಿ ಸ್ಪೀಕರ್ ಕಾದರ್ರವರೇ ನಿಮ್ಮ ಕ್ಷೇತ್ರದ ವ್ಯಾಪ್ತಿಯ ಒಳಗೆ ನಿಮ್ಮ ಕ್ಷೇತ್ರದ ವ್ಯಾಪ್ತಿಯ ಒಳಗೆ ದಕ್ಷಿಣ ಕನ್ನಡ ಶಾಸಕರಿದ್ದಾರಾ Thank uh you. -huh. ಗುಂಡಾವರ್ತನೆ ಕಾಣದ ನಿಮಗೆ ಗುಂಡಾವರ್ತನೆ ಕಾಣದ ನಿಮಗೆ ಅಲ್ಲೋ ಮಿಸ್ಟರ್ ಸಿದ್ದರಾಮಯ್ಯ ಅಲ್ಲೋ ಮಿಸ್ಟರ್ ಸಿದ್ದರಾಮಯ್ಯ ದೇಶಾಭ್ಯಾಸನ ಮಾಡುವವರ ಮೇಲೆ ಕೇಸು ದಾಖಲಿಸುವ ನಿಮ್ಮೇ ಭರವಸೆ ಕೇಸು ದಾಖಲಿಸುವ ನಿಮ್ಮ ಭರವಸೆ ಎಲ್ಲಿಗೆ ಹೋಯ್ತು ಎಲ್ಲಿಗೆ ಹೋಯ್ತು ಎಲ್ಲಿಗೆ ಹೋಯ್ತು ಎಲ್ಲಿಗೆ ಹೋಯ್ತು ಕನಿಷ್ಠ ಕಾಳಜಿ ಇದ್ದರೆ ನೀವು ಕನಿಷ್ಠ ಕಾಳಜಿ ಇದ್ದರೆ ನೀವು ಕೂಡಲೇ ಕ್ರಮವನ್ನು ಕೈಗೊಳ್ಳಿ ಶಾಸಕ ವಿರುತ್ತ ಕ್ರಮ ಕೈಗೊಳ್ಳಿ ಜಿಂದಾಬಾದ್ ಡಿವೈಎಫ್ಐ ಜಿಂದಾಬಾದ್ ಎಚ್ಎಫ್ಐ ಜಿಂದಾಬಾದ್ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಲಾಗಿರುವಂತಹ ಡಿವೈಎಫ್ಐ ಎಸ್ಎಫ್ಐ ಜನವಾದಿ ಮಹಿಳಾ ಸಂಘಟನೆಯ ಎಲ್ಲ ರೀತಿಯ ಸಂಘಾತಿಗಳೇ ಮಂಗಳೂರಿನ ಮಹಾಜನ ಬಂಧುಗಳೇ ಡಿಗಂಪ್ ಎನ್ನುವಂತಹ ಹದಿನೇಳು ವರ್ಷದ ವಿದ್ಯಾರ್ಥಿ ನಾಪತ್ತೆ ಆಗಿರ್ತಕ್ಕಂತಹ ಪ್ರಕರಣ ಇಡೀ ರಾಜ್ಯದ ಗಮನ ಗಮನವನ್ನ ಸೆಳೆದಿರ್ತಕ್ಕಂಥದ್ದು ಬಿಕದ್ರ ನಾಪತ್ತೆ ಪ್ರಕರಣವನ್ನ ಸಂಘ ಪರಿವಾರ ಬಿಜೆಪಿ ಒಂದು ರಾಜಕೀಯ ರಾಜಕಾರಣವನ್ನ ಮಾಡ್ತಕ್ಕಂಥ ಒಂದು ಸಂದರ್ಭ ಯಾವ ರೀತಿ ಈ ಜಿಲ್ಲೆಯಲ್ಲಿ ಹೊಸತಾದಂತ ಒಂದು ರಾಜಕೀಯ ಚರ್ಚೆಗೆ ಕಾರಣ ಆಗಿದೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಇದ್ದೇವೆ ದಿಗಂತ್ ಎಂಬ ಬಾಲಕ ನಾಪತ್ತೆಯಾದಂತಹ ಸಂದರ್ಭದಲ್ಲಿ ಆ ನಾಪತ್ತೆಯ ಪ್ರಕರಣದ ಬಳಿಕ ಪೊಲೀಸ್ ಇಲಾಖೆಯ ತನಿಖೆಯನ್ನ ಮತ್ತು ಜನರಲ್ಲಿರ್ತಕ್ಕಂಥ ಆತಂಕವನ್ನ ಎರಡನ್ನ ಕೂಡ ದಿಕ್ಕು ತಪ್ಪಿಸುವಂತ ಒಂದು ಪ್ರಯತ್ನವನ್ನ ಬಿಜೆಪಿ ಸಂಘ ಪರಿವಾರ ದಿಗಂತನ ನಾಪತ್ತೆ ಪ್ರಕರಣದಲ್ಲಿ ಮಾಡಿದೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ ದಿಗಂತನ ನಾಪತ್ತೆಯ ಸಂದರ್ಭದಲ್ಲಿ ಆ ಒಂದು ಕುಟುಂಬ ಯಾವ ರೀತಿಯಲ್ಲಿ ಆ ಕುಟುಂಬಕ್ಕೆ ನಿಂತು ಧೈರ್ಯ ನೀಡಬೇಕಾದಂತಹ ಜನಪ್ರತಿನಿಧಿಗಳು ಮತ್ತು ಸಮಾಜ ಯಾವ ರೀತಿಯಾಗಿ ಆ ಕುಟುಂಬದ ಜೊತೆಯಲ್ಲಿ ನಿಲ್ಬೇಕಿತ್ತು ಅದರ ಬದಲಿಗೆ ಆ ಕುಟುಂಬವನ್ನ ಮತ್ತು ಇಡೀ ಸಮಾಜವನ್ನ ದಿಕ್ಕು ತಪ್ಪಿಸುವಂತಹ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಸಂಘ ಪರಿವಾರ ಸಂಘಟನೆಗಳು ಮಾಡಿದೆ ಎನ್ನುವುದನ್ನ ಇವತ್ತು ಸ್ಪಷ್ಟವಾಗಿ ಕಾಣ್ತಾ ಇದೆ ಪರಂಗಿಪೇಟೆಯಲ್ಲಿ ಪ್ರತಿಭಟನೆ ಮಾಡಿದಂತಹ ಬಿಜೆಪಿ ಸಂಘ ಪರಿವಾರದ ಸಂಘಟನೆಗಳು ಮತ್ತು ಅಲ್ಲಿ ಮಾತಾಡಿರ್ತಕ್ಕಂತಹ ಸಂಘ ಪರಿವಾರದ ಮುಖಂಡರು ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದಂತಹ ಶಾಸಕರುಗಳು ಹಾಡಿರ್ತಕ್ಕಂತಹ ಮಾತುಗಳು ಖಂಡಿತವಾಗಿ ಕೂಡ ಈ ದೇಶದ ಸಂವಿಧಾನಕ್ಕೆ ಒಂದು ಕಪ್ಪು ಚಿಕ್ಕ ಆದಂತಹ ರೀತಿಯಲ್ಲಿ ಮಾತಾಡಿದೆ ಪರಂಗಿಪೇಟೆಯ ಅಮ್ಮೆಮ್ಮಾರಿನ ಮತ್ತು ಆ ಪರಂಗಿಪೇಟೆಯ ಭಾಗದ ವಿವಿಧ ಪ್ರದೇಶಗಳ ಮುಸ್ಲಿಂ ಸಮುದಾಯವನ್ನ ಇಡೀ ಪ್ರಕರಣದಲ್ಲಿ ಎತ್ತಿ ಕಟ್ಟುವಂತಹ ಕೆಲಸವನ್ನ ಏನು ಸಂಘ ಪರಿವಾರ ಮತ್ತು ಬಿಜೆಪಿಯ ಶಾಸಕರು ಮಾಡಿದ್ದಾರೆ ಆ ಪರಂಗಿಪೇಟೆ ಅಮ್ಮೆಮ್ಮ ಸುತ್ತಮುತ್ತಲ ಪ್ರದೇಶ ಅದು ಸಂಪೂರ್ಣವಾಗಿ ಕ್ರಿಮಿನಲ್ ವಾಸ ವಾಸ ಪ್ರದೇಶ ಅಂತ ಹೇಳಿ ಅಲ್ಲಿರ್ತಕ್ಕಂಥವರು ಎಲ್ರು ಗಾಜ್ಯಸನಿಗಳು ಅಂತ ಸೇರಿ ನಾವು ಈ ರೀತಿಯಾದಂತಹ ಅತ್ಯಂತ ಕೀಲು ಮಟ್ಟದ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂತ ಯಾರು ಹರೀಶ್ ಪೂಂಜಾ ಮತ್ತು ಭರತ್ ಶೆಟ್ಟಿ ಅವರಿಗೆ ನಿಜವಾಗಿಯೂ ಕೂಡ ನೀವು ಶಾಸಕ ಸ್ಥಾನಕ್ಕೆ ನಾಲಾಯಕ ಎನ್ನುವುದನ್ನ ಸಾಬೀತು ಮಾಡಿದ್ದೀರಿ ನಿಮ್ಮ ಕ್ಷೇತ್ರದಲ್ಲಿ ಶಾಸಕ ಭರತ್ ಶೆಟ್ಟಿಯ ಕ್ಷೇತ್ರದಲ್ಲಿ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಕ್ಷೇತ್ರದಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ಒಂದು ರೇಪ್ ಆದ್ರೆ ನಿಮ್ಮ ಕ್ಷೇತ್ರದಲ್ಲಿ ಒಂದು ಅಕ್ರಮ ಚಟುವಟಿಕೆ ಆದ್ರೆ ನಿಮ್ಮ ಕ್ಷೇತ್ರವನ್ನ ರೇಪಿ ಕ್ಷೇತ್ರ ಅಂತ ನೀವು ಒಪ್ಪಿಕೊಳ್ತೀರಾ ಅನ್ನುವಂತ ನನ್ನ ಪ್ರಶ್ನೆಯನ್ನು ನಾವು ಕೇಳ್ತೀವಿ ಶಾಸಕ ಭರತ್ ಶೆಟ್ಟಿ ಅವರೇ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಗಾಂಧಿಯ ವಸರಿಗಳು ಪತ್ತೆ ಆದ್ರೆ ನಿಮ್ಮ ಕ್ಷೇತ್ರ ನಿಮ್ಮ ಉತ್ತರ ಕ್ಷೇತ್ರ ಸಂಪೂರ್ಣವಾಗಿ ಗಾಂಜ ವಚನಿಗಳ ಕ್ಷೇತ್ರ ಅಂತ ನೀವು ಒಪ್ಪಲಿಕ್ಕೆ ತಯಾರಿದ್ದೀರಾ ಇವತ್ತು ಕ್ರಿಮಿನಲ್ ಚಟುವಟಿಕೆಗಳನ್ನ ಯಾವುದಾದ್ರೂ ಅಪರಾಧವನ್ನ ಒಂದು ಧರ್ಮದ ಮೇಲೆ ಎತ್ತಿ ಕಟ್ಟಿ ಅದನ್ನ ರಾಜಕೀಯಗೊಳಿಸಿ ಇವತ್ತು ಸಮಾಜವನ್ನ ಹತ್ತಿರ ಮಾಡತಕ್ಕಂತ ಕೆಲಸವನ್ನ ಮಾಡ ನಿಮ್ಮ ಲೆವೆಲು ಬಿಜೆಪಿ ಶಾಸಕರ ಲೆವೆಲು ಕೇವಲ ಕೋಳಿ ಅಂಕದಷ್ಟಕ್ಕೆ ಮಾತ್ರ ಕೋಳಿ ಅಂಕದಿಂದ ಆಚೆ ನಿಮ್ಮ ಲೆವೆಲ್ ಇಲ್ಲ ನಿಮ್ಮ ಕ್ವಾಲಿಟಿ ಕೋರಿ ಅಂಕಕ್ಕೆ ಸೀಮಿತ ಅನ್ನೋದನ್ನ ನೀವು ಮೊನ್ನೆ ತೋರಿಸಿದ್ರಿ ಮೊನ್ನೆ ಸಭೆಯ ಕಲಾಪದ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರ ಪ್ರಶ್ನೆಗೆ ಉತ್ತರ ಕೊಡುವಂತ ಸಂದರ್ಭದಲ್ಲಿ ಹರೀಶ್ ಪೂಜಾ ನೀವೇನ್ ಹೇಳಿದಿರಿ ಡೆಡ್ಲಿ ಸಿಟಿ ಆಗಿರ್ತಕ್ಕಂತ ಮಂಗಳೂರನ್ನ ಬದಲಾವಣೆ ಮಾಡಲಿಕ್ಕೆ ಏನಾದ್ರೂ ಸಲಹೆ ಕೊಡಿ ಅಂತ ಕೇಳಿದಿರಿ ನಾವು ಕೊಡುವಂತ ಸಲಹೆ ಮಂಗಳೂರಿನ ಡೆಡ್ಲಿ ಸಿಟಿಯನ್ನ ತೆಗೆದು ಹಾಕ್ಬೇಕಾಗಿದ್ರೆ ಮಂಗಳೂರು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಎಲ್ಲ ಬಿಜೆಪಿ ಪಕ್ಷವನ್ನ ದೂರಿಪಡ ಆದ್ರೆ ಮಂಗಳೂರು ನಗರ ಡೆಡ್ಲಿ ಸಿಟಿ ಅನ್ನುವಂತ ಹೆಸರು ಆ ಕುಖ್ಯಾತಿಯನ್ನ ಕಳೆದುಕೊಳ್ಳಲಿಕ್ಕೆ ಸಾಧ್ಯ ಇದೆ ಇವತ್ತು ಈ ರೀತಿಯ ನಮ್ಮ ಮಾತಿನ ಮೂಲಕ ಇವತ್ತು ಒಂದು ಸಮುದಾಯವನ್ನ ಹಿಂಸಿಸಿ ಒಂದು ಸಮುದಾಯವನ್ನ ಎತ್ತಿ ಕಟ್ಟಿ ಒಂದು ಸಮುದಾಯವನ್ನ ಅಪರಾಧ ಸ್ಥಾನದಲ್ಲಿ ನಿಲ್ಲಿಸಿ ರಾಜಕಾರಣ ಮಾಡತಕ್ಕಂಥದ್ದನ್ನ ಖಂಡಿತವಾಗಿಯೂ ಈ ಜಿಲ್ಲೆಯ ಜನತೆ ನೋಡ್ತಾ ಇದ್ದಾರೆ ಆರ್ ಎಸ್ ಎಸ್ ನ ಬಜರಂಗ ದಳದ ನಾಯಕರು ಯಾವ ರೀತಿಯಲ್ಲಿ ಮಾತಾಡ್ತಾರೆ ಇನ್ನೊಂದು ಕಡೆಯಲ್ಲಿ ಒಂದು ಧಾರ್ಮಿಕ ಕ್ಷೇತ್ರಕ್ಕೆ ಹೋಗಿ ಚಕ್ರವರ್ತಿ ಸೂಲಿ ಬೆಲೆ ಎನ್ನುವಂತವರನ್ನ ವಿಶ್ವ ಹಿಂದೂ ಪರಿಷತ್ನವರು ಏನು ಹೊರಗಚ್ಚಿನ ಆ ಒಂದು ಆದಿ ತಂತದಲ್ಲಿ ಏನು ಮಾತಾಡ್ತೀರಿ ಯಾವ ರೀತಿಯಲ್ಲಿ ಈ ಜಿಲ್ಲೆಯಲ್ಲಿ ಒಂದು ಕಡೆಯಲ್ಲಿ ನಾಪತ್ತೆ ಪ್ರಕರಣವನ್ನ ಒಂದು ಸಮುದಾಯದವರ ಮೇಲೆ ಕಟ್ಟಿದ್ರೆ ಇನ್ನೊಂದು ಕಡೆಯಲ್ಲಿ ಇನ್ನೊಂದು ಸಮುದಾಯದ ಅನ್ಯ ಧರ್ಮೀಯ ಮುಸ್ಲಿಂ ಮಹಿಳೆಯರನ್ನ ಮದುವೆ ಆಗಬೇಕು ಅಂತ ಚಕ್ರವರ್ತಿ ಸೂಲಿ ಬೆಲೆ ಅನ್ನುವಂಥವ ಇಲ್ಲಿ ಬಂದು ನಮ್ಮ ಜನಸಂಖ್ಯೆ ಕಡಿಮೆ ಆಗಿದೆ ಹಿಂದೂಗಳ ಜನಸಂಖ್ಯೆ ಕಡಿಮೆ ಆಗಿದೆ ಮುಸ್ಲಿಮರನ್ನ ಹೆಣ್ಮಕ್ಕಳನ್ನ ಮದುವಾಗಿ ಎನ್ನುವಂತ ಒಂದು ಘೋಷಣೆಯನ್ನ ಕರೆಯನ್ನ ಕೊಡುವಂತ ಸಂದರ್ಭದಲ್ಲಿ ಈ ಎರಡು ಪ್ರಕರಣದಲ್ಲೂ ಕೂಡ ಪೊಲೀಸ್ ಇಲಾಖೆ ಪೂರ್ಣವಾಗಿ ಕೂತಿದೆ ದಿಗ್ಗಂತನ ನಾಪತ್ತೆ ಪ್ರಕರಣವನ್ನ ನಿಭಾಯಿಸಿದಂತ ಪೊಲೀಸ್ ಇಲಾಖೆಯ ಬಗ್ಗೆ ನಮಗೆ ಖಂಡಿತವಾಗಿಯೂ ಅವರ ಕಾರ್ಯವೈಖರಿಯ ಬಗ್ಗೆ ನಮಗೆ ಮೆಚ್ಚುಗೆ ಇದೆ ನಾವು ಸ್ಲಾಘನೆ ಮಾಡ್ತೀವಿ ಅದೇ ರೀತಿಯಲ್ಲಿ ಇದೇ ಸಂದರ್ಭದಲ್ಲಿ ಆ ದಿಗ್ಗಂತನ ಪ್ರಕರಣವನ್ನು ಇಟ್ಕೊಂಡು ಈ ಜಿಲ್ಲೆಯ ಜಿಲ್ಲೆಗೆ ಬೆಕ್ಕಿ ಹಚ್ಚಲಿಕ್ಕೆ ಪ್ರಯತ್ನ ಪಟ್ಟಂತಹ ಶಾಸಕರ ಮೇಲೆ ಬಿಜೆಪಿಯ ಶಾಸಕರ ಮತ್ತು ಸಂಘ ಪರಿವಾರ ಸಂಘಟನೆ ಮೇಲೆ ಯಾಕೆ ಕ್ರಮ ಕೈಗೊಳ್ಳಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅನ್ನುವಂಥದ್ದನ್ನ ರಾಜ್ಯ ಸರ್ಕಾರ ಈ ರಾಜ್ಯದ ಗೃಹ ಮಂತ್ರಿಗಳು ಈ ರಾಜ್ಯ ಜನತೆಗೆ ಉತ್ತರವನ್ನ ಕೊಡ್ಬೇಕು ಏನ್ ಹೇಳ್ತಾರೆ ಚಕ್ರವರ್ತಿ ಸೂಲಿ ಬೆಲೆ ಮುಸ್ಲಿಮರ ಹೆಣ್ಮಕ್ಕಳ ಮನವಿ ಯಾವ ಲೆಕ್ಕಾಚಾರ ಇಟ್ಟು ಯಾವ ಸೀಮೆಯ ಪ್ರೊಫೆಸರ್ ಅಂತ ಚಕ್ರವರ್ತಿ ಸೂಲಿ ಬೆಲೆ ನಮಗೆ ಅರ್ಥ ಆಗುದಿಲ್ಲ ನನ್ನ ಹತ್ರ ಬಾ ಅಂಕಿಅಂಶ ಕೊಡ್ತೇನೆ ಚಕ್ರವರ್ತಿ ಸೂಲಿ ಬೆಲೆ ನಿಮಗೆ ಅಂಕಿಅಂಶ ಬೇಕಾದರೆ ನಾವು ಕೊಡ್ತೇವೆ ಭಾರತ ದೇಶದಲ್ಲಿ ನೂರು ಜನ ಇದ್ರೆ ಒಂದು ಹುಡುಗ ಒಂದು ಹುಡುಗಿ ಅಂತ ಆದ್ರೆ ಒಂದು ಹುಡುಗ ಹುಡುಗಿ ಅಂತ ಆದ್ರೆ ಭಾರತ ದೇಶದಲ್ಲಿ ಎಂಬತ್ತು ಪರ್ಸೆಂಟ್ ಹಿಂದೂಗಳನ್ನು ಇಡ್ಕೊಳ್ವಾಂಬತ್ತು ಜೋಡಿ ಆದ್ರೆ ನಲ್ವತ್ತು ಗಂಡ ಹೆಂಡತಿ ಆಗ್ತಾರೆ ಮುಸ್ಲಿಮರ ಸಂಖ್ಯೆ ಇಪ್ಪತ್ತು ಹಿಡ್ಕೊಳ್ಳುವ ಇಪ್ಪತ್ತು ಅಂದ್ರೆ ಹತ್ತು ಜೋಡಿ ಗಂಡ ಹೆಂಡತಿ ಆಗ್ತಾರೆ ಒಂದು ಹೆಣ್ಣು ಮಗಳು ಒಂದು ವರ್ಷಕ್ಕೆ ಒಂದೇ ಒಂದೇ ಬಾರಿ ಗರ್ಭ ಧರಿಸುವಂತದ್ದು ಒಂದು ವರ್ಷದಲ್ಲಿ ಒಂಬತ್ತು ತಿಂಗಳಿಗೆ ಒಮ್ಮೆ ಆಕೆ ಪ್ರಸಾರ ಮಾಡುವಂತದ್ದು ಹೆರಿಗೆ ಆಗುವಂಥದ್ದು ಲೆಕ್ಕಾಚಾರ ಮಾಡುವ ನಾವು ಮುಸ್ಲಿಮ ಇದ್ದಾರೆ ನಾನು ಮುಸ್ಲಿಮ್ ಇದ್ದೇನೆ ಇವತ್ತು ಮುಸ್ಲಿಂ ಸಮುದಾಯದಲ್ಲಿ ಮೂರಕ್ಕಿಂತ ಹೆಚ್ಚು ಮಕ್ಕಳಿಲ್ಲ ನಿಮ್ಮ ಹಿಂದೂ ಸಮುದಾಯದಲ್ಲಿ ಎರಡಕ್ಕಿಂತ ಹೆಚ್ಚು ಇಲ್ಲ ಲೆಕ್ಕಾಚಾರ ಮಾಡುವ ನಲವತ್ತು ಒಂದು ವರ್ಷದಲ್ಲಿ ಐವತ್ತು ಜೋಡಿಗಳಲ್ಲಿ ಹಿಂದೂಗಳ ನಲವತ್ತು ಜೋಡಿ ಹೆರಿಗೆ ಆದ್ರೆ ನಲವತ್ತು ಮಕ್ಕಳಾಗ್ತದೆ ಮುಸ್ಲಿಮರ ಹತ್ತು ಜೋಡಿ ಪ್ರಸವ ಆದ್ರೆ ಹತ್ತು ಮಕ್ಕಳಾಗ್ತದೆ ಮೂರು ವರ್ಷ ಲೆಕ್ಕಾಚಾರ ಮಾಡುವ ಮುಸಲ್ಮಾನರಿಗೆ ಹತ್ತರ ಹಾಗೆ ಮೂರು ವರ್ಷದಲ್ಲಿ ಮೂವತ್ತು ಮಕ್ಕಳಾದ್ರೆ ಹಿಂದೂಗಳ ನಲವತ್ತು ಜೋಡಿಯಲ್ಲಿ ಏನೋ ಮಕ್ಕಳಾದ್ರೆ ಎಂಬತ್ತು ಮಕ್ಕಳಾಗ್ತದೆ ಐವತ್ತು ಮತ್ತು ಮೂವತ್ತಾದ್ರೆ ಸ್ವಾಮಿ ಮುಸ್ಲಿಮರ ಸಂಖ್ಯೆ ಹೆಚ್ಚಾಗುವುದು ಈ ರೀತಿಯ ತಪ್ಪು ಅಂಕಿಅಂಶಗಳನ್ನು ಕೊಟ್ಟು ಜನರನ್ನ ತಪ್ಪು ದಾರಿಗಳ ಈ ರೀತಿಯ ಚಕ್ರವರ್ತಿ ಸೂರಿಬನೆ ಅಂತವರ ಮಹಿಳೆ ಕ್ರಮವನ್ನ ಕೈಗೊಂಡಿದ್ರೆ ಅವರ ಮಾತಿಗೆ ಕಡಿವಾಣ ಹಾಕದಿದ್ರೆ ಈ ಜಿಲ್ಲೆಯಲ್ಲಿ ಈ ರೀತಿಯ ಅಶಾಂತಿ ಸಿಗ್ತಾ ಹಿಂದೂ ಹೆಣ್ಣು ಮಕ್ಕಳಿಗೆ ಹಿಂದೂ ಮಕ್ಕಳಿಗೆ ಇವತ್ತು ಅವರನ್ನು ಅವಮಾನ ಮಾಡತಕ್ಕಂಥ ಹಿಂದೆ ಕನ್ನಡಕ್ರಭಾಕರ ಬಟ್ಟೆ ಹೇಳಿದ್ದು ಮುಸ್ಲಿಂ ಹುಡುಗರು ಸೆಂಟುಗಳನ್ನು ಹಾಕಿ ಗಮಗಮಿಸುವ ಸೆಂಟುಗಳನ್ನು ಹಾಕಿ ಸುಗಂಧ ದ್ರವ್ಯವನ್ನು ಹಾಕಿ ಹೊಕೊಂಡು ಹೋದ್ರೆ ಹಿಂದೂ ಹೆಣ್ಣು ಮಕ್ಕಳು ಮುಸಲ್ಮಾನ ಯುವಕರ ಹಿಂದೆ ಹೋಗ್ತಿರುತ್ತೆ ಇನ್ನೊಂದು ಕಡೆಯಲ್ಲಿ ಚಕ್ರವರ್ತಿ ಚಕ್ರವರ್ತಿಸುವ ಬಂದು ಹಿಂದೂ ಹೆಣ್ಣು ಹುಡುಗರು ಮುಸ್ಲಿಂ ಹೆಣ್ಮಕ್ಳನ್ನ ಮದುವೆ ಹಾಕ್ಬೇಕಂತೇಳಿ ಇವತ್ತು ಆ ರೀತಿಯಾದಂತಹ ಒಂದು ದೇಶದ ಮಾತುಗಳನ್ನು ಹೇಳ್ಬೋದ ಇವತ್ತು ದ್ವೇಷದ ರಾಜಕಾರಣಕ್ಕೆ ಇವತ್ತು ರೀತಿಯ ಮಾತುಗಳು ಖಂಡಿತವಾಗಿಯೂ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಮತ್ತಷ್ಟು ಹದ ಈ ಸಂದರ್ಭದಲ್ಲಿ ಇವತ್ತು ಈ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯದ ಬಗ್ಗೆ ಇವತ್ತು ಈ ರೀತಿಯ ಬಿಜೆಪಿಯ ಶಾಸಕರ ಹೇಳಿಕೆಗಳು ಇವತ್ತು ಮುಸ್ಲಿಂ ಸಮುದಾಯವನ್ನ ಖಂಡಿತವಾಗಿ ಗಾಶಿಗೊಳಿಸುತ್ತವೆ ಮುಸ್ಲಿಂ ಸಮುದಾಯದ ಆ ತಾಳ್ಮೆ ಸರಣೆ ಖಂಡಿತವಾಗಿ ಈ ಜಿಲ್ಲೆಯಲ್ಲಿ ಇವತ್ತು ಯಾವುದೇ ರೀತಿಯ ಕೋಪ ಸಂಘರ್ಷ ಆಗದೆ ರೀತಿಯಲ್ಲಿ ನಡೆದುಕೊಂಡಿದೆ ಇವತ್ತು ಮತ್ತು ಮೇಲೆ ಮಾರು ಮತ್ತು ಆರೋಪ ಮಾಡಿದಂತ ಬಿಜೆಪಿಯ ಶಾಸಕರುಗಳು ಕ್ಷಮೆಯನ್ನ ಆಚಿಸಬೇಕು ದಿಗಂತ್ ಪ್ರಕರಣದಲ್ಲಿ ಪೊಲೀಸ್ ಇಲಾಖೆ ಏನು ದಿಗಂತನ ನಾಪತ್ತೆ ಪ್ರಕರಣಕ್ಕೆ ಕಾರಣ ಗೆಲ್ಲೋಣ ಅಂತ ಹೇಳಿದೆ ಬಿಜೆಪಿ ಯಾಕೆ ಇವತ್ತು ಮಾತಾಡ್ತಾ ಇಲ್ಲ ಯಾಕೆ ಆ ಬಿಜೆಪಿ ಏನು ನೀವು ಆರೋಪಗಳನ್ನ ಮಾಡಿದೀರಿ ಯಾರ್ಯಾರು ಕೊಲೆ ಮಾಡಿದಾರೋ ಅಪಹರಣ ಮಾಡಿದಾರೋ ಯಾವ್ಯಾವ ರೀತಿಯಲ್ಲಿ ನೀವು ಮಾತಾಡಿದಿರಿ ಆ ಮಾತಿಗೆ ಸಾಧಕರಾಗಿರ್ತಕ್ಕಂಥ ಭರತ್ ಶೆಟ್ಟಿ ಹರೀಶ್ ಪೂಜಾ ನೀವು ಹೇಳಬೇಕು ಖಂಡಿತವಾಗಿಯೂ ಇತಿಹಾಸದ ಪುಟಗಳಲ್ಲಿ ನೀವು ಕಳನಾಯಕರಾಗಿ ಉಳಿತೀರಿ ನಿಮಗೆ ಚುನಾವಣೆಯಲ್ಲಿ ಮತಗಳು ಬಂದಿರಬಹುದು ಆದ್ರೆ ಹೃದಯದಲ್ಲಿ ಮತದಾರರ ಹೃದಯದಲ್ಲಿ ನೀವು ಸ್ಥಾನವನ್ನ ಕಳ್ಕೊಂಡಿದ್ದೀರಿ ನಿಮ್ಮ ಕೈಯಲ್ಲಿ ಗಲಾಟೆಗಳು ಹೋಗು ಪ್ರಚೋದನೆಗಳನ್ನು ಮಾಡುವುದರ ಹೊರತು ನಿಮ್ಮಲ್ಲಿ ಯಾವುದೇ ರೀತಿಯಾದಂತಹ ಬಂಡವಾಳ ಇಲ್ಲ ನೀವು ಕೋಲಿ ಅಂಕಕ್ಕೆ ಬಿಟ್ಟು ಅನ್ನುವಂಥದ್ದನ್ನ ಇವತ್ತು ತೋರ್ಪಡಿಸಿದ್ದೀರಿ ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿಯ ಬಗ್ಗೆ ಮಾತಾಡುದಿಲ್ಲ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಬ್ಬರು ಶಾಸಕರು ಸ್ಪೀಕರ್ ಆಗಿದ್ದಾರೆ ನಾವು ಪಡೆದು ನೋಡ್ಬೇಕಾಗ್ತದೆ ಸ್ಪೀಕರ್ಗೆ ಈ ಮೈಕೋವನ್ನು ಬಡಿದಾಗ ಶಬ್ದ ಬರ್ತದೆ ಆದ್ರೆ ಬೆಂಗಳೂರಿನಲ್ಲಿರ್ತಕ್ಕಂತ ಸ್ಪೀಕರ್ಗೆ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಕರೆಂಟ್ ಪಾಸ್ ಆಗ್ತಾ ಇಲ್ಲ ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಜನರ ಪರವಾಗಿರ್ಬೇಕಾದಂತ ಯುಟಿ ಖಾದರ್ ಅವರು ಕೂಡ ಸ್ಪೀಕರ್ ಆಗಿ ಅಲ್ಲಿ ಹೋಳಿ ಅಂಕದ ಬಗ್ಗೆ ಮಾತಾಡ್ತಾರೆ ದಕ್ಷಿಣ ಕನ್ನಡದಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಅಂತ ಹೇಳಿ ಬಿಜೆಪಿ ಸಾಧಕರ ಮಾತಿಗೆ ಪೂರಕವಾಗಿದೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನರಿಗೆ ಹೋಲಿ ಅಂಕ ಪ್ರಶ್ನೆ ಅಲ್ಲ ಸ್ವಾಮಿ ದಕ್ಷಿಣ ಕನ್ನಡ ಜಿಲ್ಲೆಯ ಯುವಜನರಿಗೆ ಉದ್ಯಮವನ್ನ ಪ್ರಶ್ನೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡಲಿಕ್ಕೆ ಯಾವ ರೀತಿ ಕ್ರಮಗಳನ್ನ ಬೇಕು ದಕ್ಷಿಣ ಕನ್ನಡ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಬರಬೇಕು ಇಂಜಿನಿಯರಿಂಗ್ ಕಾಲೇಜ್ ಬರಬೇಕು ಇಲ್ಲಿನ ಇರ್ತಕ್ಕಂಥ ಕೈಗಾರಿಕೆಗಳಲ್ಲಿ ಇಲ್ಲಿನ ಯುವಜನರಿಗೆ ಉದ್ಯೋಗವನ್ನು ಕೊಡಬೇಕು ಇಲ್ಲಿರ್ತಕ್ಕಂಥ ಅಭಿವೃದ್ಧಿಯನ್ನ ಯಾವ ರೀತಿಯಲ್ಲಿ ಬಗ್ಗೆ ಚರ್ಚೆಯನ್ನು ಮಾಡಲಿಕ್ಕೆ ಅವಕಾಶಗಳು ಸಿಗ್ತಾ ಇಲ್ಲ ಇಂತಹ ಸಂದರ್ಭದಲ್ಲಿ ಬಿಜೆಪಿಯ ಶಾಸಕರು ಜಿಲ್ಲೆಯ ಅಭಿವೃದ್ಧಿಯ ಬಗ್ಗೆ ಇಲ್ಲ ಶಾಸಕ ಕಾಮತ್ತು ತನ್ನ ಮೇಲೆ ಆಗಿರ್ತಕ್ಕಂತ ಹಿಡುಗೇತನ ಮಾಡಿ ಒಂದು ದೇವಸ್ಥಾನದ ದೇವಸ್ಥಾನದ ಆ ಜಾತ್ರೆ ಸಂದರ್ಭದಲ್ಲಿ ಕಿಡಿಗೇಡಿತನ ಮಾಡಿ ಅಲ್ಲಿ ಯಾರೋ ಒಬ್ಬರ ಮೇಲೆ ಹಲ್ಲೆ ಮಾಡಲಿಕ್ಕೆ ಪ್ರಚೋದನೆ ಮಾಡಿರ್ತಕ್ಕಂಥದ್ದು ಅವರು ಬಹಳ ದೊಡ್ಡ ರಾಜ್ಯ ಮಾಡಿ ವಿಧಾನಸಭೆಯ ಅಧಿವೇಶನದಲ್ಲಿ ಮಾತಾಡ್ತಾರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದ್ಕೊಂಡು ಜಿಲ್ಲೆಯಲ್ಲಿ ಜಿಲ್ಲೆಗೆ ಬೆಂಕಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದೆ ಹಿಂದೆ ಕಾರ್ತಿಕ್ ಅನ್ನುವಂತಹ ಹುಡುಗ ನಾಪತ್ತೆ ಪ್ರಕರಣ ಆದಾಗ ಕೊಲೆ ಆದಾಗ ಅದೇ ಸಂದರ್ಭದಲ್ಲಿ ಬಿಜೆಪಿಯ ಎಂಪಿ ಆಗಿದ್ದಂತಹ ನಳಿನ್ ಕುಮಾರ್ ಕಟೀಲ್ ಜಿಲ್ಲೆಗೆ ಬೆಂಕಿ ಎತ್ತೀರಿ ಅನ್ನುವಂತ ರೀತಿಯಲ್ಲಿ ಮಾತಾಡಿ ಕೊನೆಗೆ ಕಾರ್ತಿಕನ ಸಹೋದರಿಯೇ ಆ ಕೊಲೆ ಮಾಡಿದ್ದನ್ನು ಗೊತ್ತಾದಾಗ ಸಾಲ ಮತ್ತೆ ಹೋದಂತವರು ದಿಗಂತನ ನಾಪತ್ತ ಪ್ರಕರಣದಲ್ಲಿ ಮತ್ತೆ ಪ್ರತ್ಯಕ್ಷ ಈ ರೀತಿಯಾದಂತಹ ಹೋಮ ವೇಷವನ್ನ ಹುಟ್ಟತಕ್ಕಂತಹ ರಾಜಕಾರಣವನ್ನ ಸೋಲಿಸಿ ಈ ರೀತಿಯಾಗಿ ಒಂದು ನಿರ್ದಿಷ್ಟ ಸಮುದಾಯದ ನಿರ್ದಿಷ್ಟ ಪ್ರದೇಶದ ಜನರನ್ನ ಹಿಂಸೆ ಮಾಡತಕ್ಕಂತ ರೀತಿಯಲ್ಲಿ ಅವರ ಮೇಲೆ ದಾಳಿ ಆಗುವಂತ ರೀತಿಯಲ್ಲಿ ವೇಷ ಭಾಷಣವನ್ನ ಮಾಡುವಂತ ಶಾಸಕ ಹರೀಶ್ ಪೂಜಾ ಅದೇ ರೀತಿಯಲ್ಲಿ ಶಾಸಕ ಭರತ್ ಶೆಟ್ಟಿ ಸೇರಿ ಬಜರಂಗ ದಳದ ಮುಖಂಡ ಭರತ್ ಕುಂದೇಲು ಕ್ರಮಗಳಾಗಬೇಕು ಬಂದು ದೇಶ ಭಾಷಣ ಮಾಡುವಂತ ಚಕ್ರವರ್ತಿ ಸೂಲಿ ಬೆಲೆ ಮೇಲೆ ಕೂಡ ಪ್ರಕರಣ ದಾಖಲಾಗಬೇಕು ಈ ರೀತಿಯಾಗಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಈ ರೀತಿಯ ಪ್ರಚೋದನಕಾರಿ ಮಾತುಗಳು ಆಡ್ತಕ್ಕಂಥವರನ್ನ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಾರದಂತೆ ತಡೆಯತಕ್ಕಂತ ಕೆಲಸ ಇಲ್ಲಿನ ಪೊಲೀಸ್ ಇಲಾಖೆಯಿಂದ ಆಗಬೇಕು ಕಮಿಷನರ್ ನಾವು ಚಕ್ರವರ್ತಿ ಸೂಲಿ ಬೆಲೆ ಪ್ರತಿಭಟನೆ ಮಾಡಿದ್ರೆ ಅಥವಾ ನಾವೊಂದು ಪ್ರತಿಭಟನೆಯನ್ನು ನಡೆಸುವಂತಹ ಸಂದರ್ಭದಲ್ಲಿ ಅನುಮತಿಯಲ್ಲಿ ಆಗುವಂತ ವಿಚಾರಗಳನ್ನು ಇಟ್ಕೊಂಡು ನಮ್ಮ ಮೇಲೆ ಹೆಚ್ಚು ಎಫ್ಐಆರ್ ಗಳನ್ನ ದಾಖಲು ಮಾಡಿದೀರಿ ಪೊಲೀಸ್ ಕಮಿಷನರ್ ಕೇಳ್ತೇವೆ ಸಂಘ ಪರಿವಾರದವರ ಮೇಲೆ ಕ್ರಮ ಕೈಗೊಳ್ಳಿಕೆ ನಿಮ್ಮ ಬ್ಯಾಟರಿಗಳು ಚಾರ್ಜ್ ಹಾಕಿರೋದಿಲ್ಲ ನಿಮ್ಮ ಬ್ಯಾಟರಿಯನ್ನ ಯಾರ ಮೂಲಕ ಚಾರ್ಜ್ ಮಾಡಿಸಬೇಕು ಸರಿಯಾಗಿ ಗೊತ್ತಿದೆ ಇವತ್ತು ಈ ರೀತಿಯಾದಂತ ಪೊಲೀಸ್ ಇಲಾಖೆಯ ಎರಡು ಬಗೆಯ ಧೋರಣೆಯನ್ನ ನಾವು ವಿರೋಧ ಮಾಡ್ತೀವಿ ಕೂಡಲೇ ಕರ್ನಾಟಕ ಸರ್ಕಾರದ ಗೃಹ ಮಂತ್ರಿಗಳು ಮುಖ್ಯಮಂತ್ರಿಗಳು ದ್ವೇಷ ಭಾಷಣ ಮಾಡಿರ್ತಕ್ಕಂಥ ವಿರುದ್ಧ ನೀವು ಕೂಡಲೇ ಪ್ರಕರಣವನ್ನ ದಾಖಲು ಮಾಡಬೇಕೆನ್ನುವಂತ ಒತ್ತಾಯವನ್ನ ಮಾಡ್ತಾ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮಗೆಲ್ರಿಗೂ ಕೂಡ ಬಂಧಿಸಿ ನನ್ನ ಮಾತನ್ನು ಮುಗಿಸ್ತೇನೆ